ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸಿಂಪಲ್ಲಾಗಿ ಅಕ್ಕಿ ರೊಟ್ಟಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಪಲ್ಯಕ್ಕೆ ಬದನೆಕಾಯಿ ಮತ್ತು ಕ್ಯಾರೆಟು, ಗೆಡ್ಡೆಕೋಸು, ಆಲೂಗೆಡ್ಡೆನ ತೊಗೊಂಡಿದ್ದೀನಿ. ಸ್ವಲ್ಪ ಅವರೇ ಬೇಳೆ ಇತ್ತು ಇಸ್ಕಿಟ್ಕೊಂಡಿರೋದು, ಅದು ಸಹ ತೊಗೊಂಡಿದ್ದೀನಿ. ಒಂದೆರಡು ಈರುಳ್ಳಿ, ಒಂದೆರಡರಿಂದ ಮೂರು ಹಸಿಮೆಣಸಿನ್ಕಾಯಿ, ಒಂದು ಅರ್ಧ ಕ್ಯಾಪ್ಸಿಕಮ್ ಇತ್ತು, ಅದನ್ನು ಸಹ ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ, ಕಾಯಿ ತುರಿ, ಒಂದು ಮೂರು ಟೊಮೊಟೊನ ಕಟ್ ಮಾಡಿಟ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವು. ಈ ಕಡೆ ಅಕ್ಕಿ ರೊಟ್ಟಿಗೆ ಸ್ವಲ್ಪ ನೀರಿಟ್ಟು ಅದಕ್ಕೆ ಅಕ್ಕಿ ಹಿಟ್ಟು ಹಾಕ್ಕೊಂಡು ಕಾಯೋಕೆ ಇಟ್ಕೊಂಡಿದ್ದೀನಿ. ಅದು ಸರಿ ಥರ ಆಗಬೇಕು. ಹಾಗಾಗಿ ಈ ಕಡೆ ಒಂದು ಕುಕ್ಕರ್ಗೆ ಪಲ್ಯಕ್ಕೆ ಒಗ್ಗರಣೆಗೆ ಸಾಸಿವೆ, ಜೀರಿಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಂಡ ನಂತರ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಕ್ಯಾಪ್ಸಿಕಮ್ ಇತ್ತಲ್ವ, ಅದನ್ನು ಸಹ ತೊಗೊಂಡಿದ್ದೀನಿ. ವೀಕೆಂಡ್ ವಾರದ ಕೊನೆ ದಿನ ಏನು ಎಲ್ಲ ತಿಂಡಿನೂ ಮಾಡಿರ್ತೀವಲ್ವ, ಎಲ್ಲ ಥರದ ತಿಂಡಿನೂ ಮಾಡಿರ್ತೀವಿ. ಅವತ್ತೇನು ಮಾಡೋದು ಅಂತ ಗೊತ್ತಾಗಲ್ಲ. ಹಾಗಾಗಿ ಯಾವ ತಿಂಡಿ ಮಾಡಿರಲ್ವೋ ಆ ತಿಂಡಿನ ಆಯ್ಕೆ ಮಾಡಿಕೊಂಡು ಮಾಡ್ಕೊಳ್ತೀನಿ ನಾನು. ಇಲ್ಲಿ ಹಿಸ್ಕಿಟ್ಕೊಂಡಿರೋ ಕಾಳನ್ನು ಸಹ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮೂರು ಟೊಮೊಟೊ ತಗೊಂಡಿದ್ನಲ್ಲ, ಅದನ್ನು ಸಹ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದಾದಮೇಲೆ ತರಕಾರಿ ತಗೊಂಡಿದ್ನಲ್ವ, ಅದು ಒಂದು ಸ್ವಲ್ಪ ಸ್ವಲ್ಪನೇ ಇತ್ತು ತರಕಾರಿ, ಒಂದು ಎರಡೆರಡು ಇತ್ತು. ಕ್ಯಾರೆಟ್ ಒಂದು, ಸ್ವಲ್ಪ ಹುರುಳಿಕಾಯಿ, ಒಂದೆರಡು ಬದನೆಕಾಯಿ ಎಲ್ಲ. ಅಕ್ಕಿ ರೊಟ್ಟಿಗೆ ಚಟ್ನಿಗಿಂತ ಪಲ್ಯದಲ್ಲಿ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಹಾಗಾಗಿ ನಾನು ಮಾಡ್ಕೊಳ್ತಾ ಇದ್ದೆ. ಕಟ್ ಮಾಡ್ಕೊಂಡಿರೋ ತರಕಾರಿನ ಸಹ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು 5 ನಿಮಿಷ ಫ್ರೈ ಆಗಬೇಕು ತರಕಾರಿ. ಎಣ್ಣೆ ಒಳಗೆ ಬಾಡಿಸ್ಕೊಂಡ್ರೆ ಒಂದು 5 ನಿಮಿಷ ಫ್ರೈ ಆಗುತ್ತಲ್ವ, ಹಾಗಾಗಿ ಒಂದು 5 ನಿಮಿಷ ಫ್ರೈ ಮಾಡ್ಕೊಳ್ಬೇಕು. ನಾನು ಒಂದೆರಡು ಮೂರು ಥರದ ರೊಟ್ಟಿ ಹಾಕ್ಕೊಳ್ತೀನಿ. ಬರೀ ಅಕ್ಕಿ ರೊಟ್ಟಿ ಮತ್ತು ಮಿಕ್ಸು ಗೋಧಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಸಹ ಹಾಕ್ಕೊಂಡು ಅದನ್ನು ಸಹ ತೊಟ್ಟಿ ಸಹ ಹಾಕ್ಕೊಳ್ತೀನಿ. ಇನ್ನೊಂದು ಬಳಿಯ ರೊಟ್ಟಿ, ಅದಕ್ಕೆ ರವೆನೂ ಸಹ ಮಿಕ್ಸ್ ಮಾಡ್ಕೊಳ್ತೀನಿ. ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು ಮತ್ತು ರವೆನೂ ಸಹ ಹಾಕ್ಕೊಂಡು ಹೆಂಚಿ ಮೇಲೆ ಬಳಿಯೋದು, ಬಳಿಯ ರೊಟ್ಟಿ ಅಂತ ಹೇಳ್ತಾರೆ ಅದಕ್ಕೆ. ಹಾಗಾಗಿ ಇವತ್ತು ಬರೀ ಅಕ್ಕಿ ಹಸಿಟ್ಟು ಹಾಕ್ಕೊಂಡು ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಬೀಟ್ರೋಟ್ ಪಲ್ಯ ಮತ್ತು ಸೋರೆಕಾಯಿ ಪಲ್ಯ, ಈ ಮಿಕ್ಸ್ ತರಕಾರಿ ಪಲ್ಯ, ಟೊಮೊಟೊ ಪಲ್ಯ ಎಲ್ಲ ಸಹ ಚೆನ್ನಾಗಿರುತ್ತೆ. ತರಕಾರಿ ಎಲ್ಲ ಮಿಕ್ಸ್ ಆದ ನಂತರ ಹುಳಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ 1.5 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿನೂ ಸಹ ಹಾಕ್ಕೊಂಡು ಮಿಕ್ಸ್ ಮಾಡಿ ಒಂದೇ ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಕುಕ್ಕರ್ ಮುಚ್ಚಿ ಕುಗ್ಗಿಸ್ಕೊಳ್ತಾ ಇದ್ದೀನಿ.
ತರಕಾರಿ ಎಣ್ಣೆ ಒಳಗೆ ಒಂದು ಅರ್ಧ ಫ್ರೈ ಆಗಿರುತ್ತಲ್ವ, ಹಾಗಾಗಿ ಒಂದೇ ಒಂದು ವಿಷಲ್ ಹಾಕಿಸ್ಕೊಳ್ತೀನಿ, ಬೆಂದಿರುತ್ತೆ. ಈ ರೀತಿ ಬೆಂದಿತ್ತು. ಇಲ್ಲಿ ಬದನೆಕಾಯಿ ನಮಗಿಷ್ಟ, ಹಾಗಾಗಿ ಹಾಕ್ಕೊಂಡಿದ್ದೀನಿ. ನಮಗೆ ಹುಳಿ ಸಾಂಬಾರಿಗೆ ಆಗಲಿ ಮತ್ತು ಪಲ್ಯಗಳಿಗೆ ಆಗಲಿ ಬದನೆಕಾಯಿ ಎಣ್ಗಾಯಿ ಎಲ್ಲ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಬದನೆಕಾಯಿನೂ ಸಹ ಹಾಕ್ಕೊಂಡಿದ್ದೀನಿ. ಈ ಕಡೆ ಇದು ಬಾಣಲೀಲಿ ನೀರಿಟ್ಟಿದ್ನಲ್ವ, ಅದಕ್ಕೆ ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಇಟ್ಟು ನಿಮಗೆ ಎಷ್ಟು ರೊಟ್ಟಿ ಬೇಕಾಗುತ್ತೋ ಅಷ್ಟು ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನಮಗೆ ಇಲ್ಲಿ 3 ಜನಕ್ಕಾಗುವಷ್ಟು ರೊಟ್ಟಿ ಮಾಡ್ಕೊಳ್ತಾ ಇದ್ದೀನಿ. ಅದು ಒಂದು ಕಾಲು ಗಂಟೆ ಮಿಕ್ಸಾಗಿ ಚೆನ್ನಾಗಿ ಮಿದ್ದಿಡಬೇಕು. ಇಟ್ಟ ನಂತರ ಇಲ್ಲಿ ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ನಾದ್ಕೊಂಡು ತೊಟ್ಕೋಬೇಕು. ರತೋಡಿಲಿ ಸಹ ಹರ್ಕೋಬೋದು. ಇಲ್ಲಿ ನಾನು ತೊಟ್ಕೊಳ್ತಾ ಇದ್ದೀನಿ. ನಮಗೆ ತೊಟ್ಕೊಂಡ್ರೆ ಇಷ್ಟ ಆಗುತ್ತೆ. ಹಾಗಾಗಿ ನನ್ನ ಮಗಳಿಗೆ ಎಲ್ಲ ಟೈಮ್ ಆಗಿತ್ತಲ್ವ, ಅಲ್ಲಿ ಅವಳಿಗೆ ಹಾಕ್ಕೊಡ್ತಾ ಇದ್ದೆ. ತೊಟ್ಕೊಂಡು ಹೆಂಚು ಕಾದಿರುತ್ತಲ್ವ, ಅದಕ್ಕೆ ರೊಟ್ಟಿನೂ ಸಹ ಹಾಕ್ಕೊಳ್ಬೇಕು. ಇದು ಬಿಸಿ ಇರಬೇಕಾದ್ರೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಆರಿದ್ರೆ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ಹೆಂಚು ಕಾದಿತ್ತು. ಈಗ ರೊಟ್ಟಿನೂ ಸಹ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇನ್ನೊಂದು ಸಹ ಹಾಕ್ಕೊಳ್ತಾ ಇದ್ದೆ ನನ್ನ ಮಗಳಿಗೆ. ಮಧ್ಯಾಹ್ನಕ್ಕೆ ಬರ್ತಾಳೆ, ಇವತ್ತು ಹಾಫ್ ಡೇ ಇರೋದ್ರಿಂದ ಒಂದು ತಗೊಂಡೋಗ್ತಾಳೆ ರೊಟ್ಟಿನ, ಒಂದು ತಿಂದು ಹೋಗ್ತಾಳೆ. ಸ್ವಲ್ಪ ಬೆಂದಿದ ನಂತರ ಈ ಥರ ಮೇಲೆ ಚುಕ್ಕಿ ಚುಕ್ಕಿ ಥರ ಬರುತ್ತಲ್ವ, ಒಂದು ಕಡೆ ಬಟ್ಟೇಲಿ ನೀರೆಲ್ಲ ಹಚ್ಚಿಬಿಟ್ಟು ಇನ್ನೊಂದು ಕಡೆಯೂ ಸಹ ಬೇಯಿಸ್ಕೊಳ್ತೀನಿ. ಬೇಯಿಸ್ಕೊಂಡಿದ್ದಾದಮೇಲೆ ಚೆನ್ನಾಗಿ ಬರುತ್ತೆ ರೊಟ್ಟಿ. ಅಕ್ಕಿ ರೊಟ್ಟಿ ತುಂಬಾ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಬಿಸಿ ಬಿಸಿ ತಿನ್ನಬೇಕಾಗಾಗಿ ಚೆನ್ನಾಗಿರುತ್ತೆ. ಮಗಳಿಗೆ ಅಕ್ಕಿ ರೊಟ್ಟಿ ಜೊತೆ ಮಿಕ್ಸ್ ತರಕಾರಿ ಪಲ್ಯ ಹಾಕ್ಕೊಡ್ತಾಯಿದ್ದೆ. ಈ ಕಡೆ ಅವಳು ತಿಂಡಿ ತಿಂದು ಸ್ಕೂಲ್ಗೆಲ್ಲ ಹೋದ್ಮೇಲೆ ನಾನು ಬೆಡ್ಸ್ಪ್ರೆಡ್ಡೆಲ್ಲ ಹಾಸ್ಕೊಳ್ತಾ ಇದ್ದೆ. ಚೇಂಜ್ ಮಾಡ್ತೀನಿ, ವಾರಕ್ಕೊಂದು ಒಂದು ಸಲ ಚೇಂಜ್ ಮಾಡ್ಕೊಳ್ತೀನಿ. ಪೂಜೆ ಎಲ್ಲ ಮಾಡಬೇಕಿತ್ತು ಸ್ಯಾಟರ್ಡೆ.
ಪೂಜೆ ಎಲ್ಲ ಮಾಡ್ಕೊಳ್ಳೋಣ ಅಂಥೇಳಿ ಮನೆಯೆಲ್ಲ ಒರೆಸಿ ಪೂಜೆನೂ ಸಹ ಎಲ್ಲ ಆಯಿತು. ಇದು ನಮ್ಮ ಮಕ್ಕಳು ಹಾಫ್ ಡೇ ಸ್ಕೂಲಿಂದ ಬಂದಿರ್ತಾರಲ್ವ, ಆವಾಗ ಅವ್ರ ಶೂನ ಅವರೇ ವಾಶ್ ಮಾಡ್ಕೊಳ್ತಾರೆ. ವಾರಕ್ಕೊಂದು ಒಂದು ಸಲ ಶೂ ಸಾಕ್ಸುಗಳನ್ನೆಲ್ಲ ನಮ್ಮ ಫ್ರೆಂಡ್ ಮಕ್ಕಳು ಮತ್ತು ನನ್ನ ಮಗಳು ಅವರಿಬ್ಬರು ಇಬ್ಬರು ಸಹ ತೊಳ್ಕೊತಾವ್ರೆ. ಬಿಸಿಲಲ್ಲೇ 3 ಗಂಟೆ ಆಗೈತೆ, ಅವಾಗೇ ಬಂದು ಬಿಸಿಲಲ್ಲೇ ತೊಳ್ಕೊತಾ ಇದ್ದರು. ಎಲ್ಲ ನೀಟಾಗಿ ತೊಳೆದು ಶೂ ಸಾಕ್ಸ್ಗಳನ್ನೆಲ್ಲ ಸಂಜೆ ಸ್ವಲ್ಪ ಸರ್ಕಲ್ಗೆ ಹೋಗಬೇಕಿತ್ತು. ನಾವು, ನಮ್ಮ ಫ್ರೆಂಡ್ ಮಕ್ಕಳು ಮತ್ತು ನನ್ನ ಫ್ರೆಂಡು ಸರ್ಕಲ್ಲಿಗೆ ಬಂದ್ವಿ. ಅಲ್ಲಿ ವಾಟ್ರ್ ಬಾಟ್ಲು ತೊಗೋಬೇಕಿತ್ತು ಅವರು, ಮತ್ತು ನೈಲ್ ಕಟ್ರು. ಇಲ್ಲಿ ಫ್ಯಾನ್ಸಿ ಸ್ಟೋರಿಗೆ ಬಂದ್ವಿ. ಮತ್ತು ಮ್ಯಾಟ್ಗಳು ಎಲ್ಲ ತೊಗೊಂಡ್ರು ಅವರು. ವಾಟ್ರ್ ಬಾಟ್ಲು ನೋಡ್ತಾಯಿದ್ರು, 1 ಲೀಟ್ರದ್ದು ಮತ್ತು ಹಾಫ್ ಲೀಟ್ರದ್ದು ಎಲ್ಲನ. ಅವರು ಹಾಫ್ ಲೀಟ್ರ್ ತೊಗೊಂಡ್ರು. ನಾನೊಂದು ನೈಲ್ ಪಾಲಿಶ್ ರಿಮೂವರ್ ಖಾಲಿಯಾಗಿತ್ತು. ನಾನೊಂದು ನೈಲ್ ಪಾಲಿಶ್ ರಿಮೂವರ್ ತಗೊಂಡೆ, ಒಂದು ನೈಲ್ ಕಟ್ರು ಮತ್ತು ಹಾಫ್ ಲೀಟ್ರದ್ದು ವಾಟ್ರ್ ಬಾಟ್ಲು ಸಹ ತಗೊಂಡು ಇಲ್ಲಿ ಕೊತ್ತಂಬರಿ ಸೊಪ್ಪು ತೊಗೊಳ್ಳೋಣ ಅಂತ ಬಂದರು. ಇವಾಗೆಲ್ಲ ಕಮ್ಮಿ ಐತೆ ಕೊತ್ತಂಬರಿ ಮತ್ತು ಸಬ್ಸಿಗೆ ಸೊಪ್ಪು, ದಂಟು ಎಲ್ಲ. ಅವರೆಕಾಯಿ ಸಹ ತಗೊಂಡು ಮತ್ತೆ ಹೊರಟ್ವಿ. ಇವತ್ತಿನ ವ್ಲಾಗ್ ಇದಾಗಿತ್ತು ಫ್ರೆಂಡ್. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಪೂರ್ತಿ ನೋಡಿ ಅಂತ ಹೇಳ್ತಾ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you for watching. Thank you.